Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಏನಪ್ಪ ಅಂದರೆ, ಒಂದು BLOUSE ಇವಾಗ ಆಲ್ರೆಡಿ ಈ ಥರ ಸ್ಟಿಚಿಂಗ್ ಆಗಿದೆ. ಇವಾಗ ಸ್ಟಿಚಿಂಗ್ ಆಗಿಬಿಟ್ಟಿದೆ. ಇದಕ್ಕೆ ನಾನು ಸ್ಲೀವ್ಸು ಅವ್ರು ಕೊಟ್ಟಿರೋ ಅಳತೆಗೆ ಹೊಲ್ದಿದ್ರು ಇವಾಗ ಅವ್ರು ಏನು ಹೇಳ್ತಿದ್ದಾರೆ, ಇನ್ನೂ ಸ್ವಲ್ಪ ನಮಗೆ ಇನ್ನೂ ಒಂದು ಇಂಚು ಉದ್ದ ಬೇಕಾಗಿತ್ತು, ಏನಾದರೂ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಸ್ಟಿಚ್ ಆಗೋಗಿದೆ. ಅವಾಗ ಈ ಥರ ಇದ್ದಾಗ ಏನು ಮಾಡ್ಬೋದಪ್ಪ ಅಂದರೆ, ಇವಾಗ ಬೇರೆ ಥರ ಪ್ಯಾಚ್ ಕೊಟ್ಟರೆ ಪ್ಯಾಚ್ ಕಾಣಿಸುತ್ತೆ. ಅದು ಅಲ್ಲದೆ ಆ್ಯಕ್ಚುಲಿ ಇದು ಬಾರ್ಡರ್ ಇರೋದ್ರಿಂದ ನಾನು ಆ್ಯಕ್ಚುಲಿ ಇದ್ರ ಪೀಸ್ ಅವ್ರು ಹೇಳಿದ ತಕ್ಷಣ ಸ್ವಲ್ಪ ಪೀಸ್ ಇತ್ತು ನೋಡಿ, ಈ ರೀತಿ ಎತ್ತಿಕ್ಕಿದ್ದೀನಿ. ಇವಾಗ ಆಲ್ರೆಡಿ ಇದನ್ನು ಒಂದೆರಡು ಇಂಚು 2.5 ಇಂಚ್ಗೆ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಉದ್ದಕ್ಕೆ. ಇವಾಗ ಇದನ್ನು ಏನು ಮಾಡ್ತೀನಪ್ಪ ಅಂದರೆ, 3 ಇಂಚಿದೆ, ಇದು 3, 2.5 3 ಇಂಚು ಇರುತ್ತೆ. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ನಾವು ಸಣ್ಣ ಸಣ್ಣದಾಗಿ ಫ್ರಿಲ್ ಕೊಡೋದು. ಇವಾಗ ಆ್ಯಕ್ಚುಲಿ ನಾವು ಡಿಸೈನಾಗೆ ಮಾಡ್ತೀವಿ ಆ ಥರ ಬ್ಲೌಸ್ನ. ಆದರೆ ಇವಾಗ ಈ ರೀತಿ ಒಂದೊಂದ್ಸಲ ಅಂದರೆ ಹೆಚ್ಚು ಕಮ್ಮಿ ಅಂತ ಏನಿಲ್ಲ, ಇವರು ಉದ್ದ ಬೇಕು ಅಂತ ಹೇಳ್ತಿದ್ದಾರೆ. ನಮಗೆ ಈ ಉದ್ದ ಅಂದರೆ ಅಳತೆ ಬ್ಲೌಸಲ್ಲಿ ಕೊಟ್ಟಿರೋದು ಇಷ್ಟೇ, ಆದ್ರೂ ಇನ್ನೂ ಸ್ವಲ್ಪ ಉದ್ದ ಬೇಕು. ಫಸ್ಟೇ ಹೇಳಲಿಲ್ಲ ಅವರು. ಈಗ ನಮ್ಗೆ ಇನ್ನೂ ಒಂದು ಇಂಚು ಉದ್ದ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಇನ್ನು ಇಲ್ಲಿ ಡಿಸೈನ್ ಇಲ್ಲ ಅಂದರೆ ಏನೋ ಮಾಡ್ಬೋದಾಗಿತ್ತು. ಆ್ಯಕ್ಚುಲಿ ಡಿಸೈನ್ ಇದೆ. ಅಕಸ್ಮಾತ್ ಇವಾಗ ಈ ಬಟ್ಟೆನೂ ಇಲ್ಲ ಅಂದಿದ್ರೆ ಇವಾಗ ಇದಕ್ಕೆ ಬ್ಲೂ ಕಲರ್ ಇದೆಯಲ್ಲ, ಬ್ಲೂ ಕಲರಲ್ಲಿ ಪ್ಲೇನ್ ಪೀಸ್ ತೊಗೊಂಡು ಫ್ರಿಲ್ ಕೊಡ್ಬೋದು, ಅದೂ ಆಗುತ್ತೆ. ಆ್ಯಕ್ಚುಲಿ ನಾನು ಇದು ಸೀರೆ ಪೀಸಿಗಿತ್ತು ಎತ್ತಿಕ್ಕಿದ್ದೀನಿ. ಇವಾಗ ಇದನ್ನು ಮಾಮೂಲಿ ಯಾವ ರೀತಿ ಕೊಡೋದು, ಮಾಮೂಲಿ BLOUSE ಕೊಡ್ತೀವಲ್ಲ ಅದೇ ರೀತಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಫಸ್ಟ್ಗೆ ಇದನ್ನು ನಾನು ಆಲ್ರೆಡಿ ಎಲ್ಲ ಸ್ಟಿಚಿಂಗ್ ಆಗಿರೋದ್ರಿಂದ ಇದನ್ನ ತಕ್ಕೋಬೇಕು. ತೆಗೆದುಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ಗೆ ಇದನ್ನು ಈ ರೀತಿ ಸ್ಟಿಚ್ ಮಾಡಿಬಿಟ್ಟಿರ್ತೀವಲ್ವ, ಒಂಚೂರು ತೆಗೆದ್ರೆ ಸಾಕು. ಯಾಕೆಂದರೆ ಇಲ್ಲಿಂದನೂ ಸ್ಟಿಚ್ ಮಾಡ್ಕೋಬೇಕು. ನಾವು ತುದಿಲಿ ಹಾಕಿದ್ರೆ ಫಿನಿಶಿಂಗ್ ಇರಲ್ಲ. ಮಾಮೂಲಿ ಒಂದಿಷ್ಟು ತೆಗೆದುಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಹಾಗೆ ಕ್ಲೋಸ್ ಮಾಡಿಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಒಂದೊಂದ್ಸಲ ಅಂದರೆ ಇದು ಬೇಕು ಅಂತಲೂ ಆಗಿರಲ್ಲ, ಒಂದೊಂದ್ಸಲ ಗೊತ್ತಿಲ್ಲದೇನೂ ಆಗ್ಬಿಟ್ಟಿರುತ್ತೆ. ಇವಾಗ ನೀವು ಒಂದು ಅಳತೆ ಮರ್ತ್ಬಿಟ್ಟು ಒಂದು ಇಂಚ್ ಕಮ್ಮಿ ಇಟ್ಬಿಟ್ಟಿರ್ತೀರ ಅಂದ್ಕೊಳ್ಳಿ, ಆವಾಗ ಅವರು ಕೇಳಿದಾಗ ಈ ಥರ ಒಂದು ಐಡಿಯಾ ಉಪಯೋಗಿಸಿ ಮಾಡ್ಕೋಬೋದು. ಇಲ್ಲ ಇನ್ನೂ ಬೇರೆ ಥರ ಅಂದರೆ ಇದನ್ನೇ ಬಾರ್ಡರ್ ಥರ ಇನ್ನೊಂದು ಬಾರ್ಡ್ರ್ ಕೊಟ್ಟು ಗೋಲ್ಡ್ ಕಲರಲ್ಲಿ ಇದೇ ಥರದ್ದು ಗೋಲ್ಡ್ ಕಲರ್ ಪೀಸ್ ತೊಗೊಂಡ್ಬಿಟ್ಟು ಬೇಕಂದರೆ ಬಾರ್ಡ್ರ್ ಥರ ಕೊಟ್ಟು ಮಾಡ್ಕೋಬೋದು. ನೋಡಿ, ಇದೇ ಥರ ಗೋಲ್ಡ್ ಕಲರ್ ಪೀಸ್ ತೊಗೊಂಡ್ಬಿಟ್ಟು ಕೆಳಗಡೆ ಲೈನಿಂಗ್ ಕೊಟ್ಟು ಬೇಕಾದ್ರೆ ಉದ್ದ ಬೇಕು ಅಂದರೆ ಆ ಥರನೂ ಮಾಡ್ಬೋದು. ಇದು ಆ್ಯಕ್ಚುಲಿ ನಾನು ಪೀಸ್ ಇರೋದ್ರಿಂದ ಫ್ರಿಲ್ ಥರ ಕೊಟ್ಟರೆ ಚೆನ್ನಾಗಿರುತ್ತೆ, ನೋಡೋಕ್ಕೆ ಡಿಸೈನಾಗೂ ಕಾಣಿಸುತ್ತೆ, ಉದ್ದನೂ ಬರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಬಿಚ್ಕೊಂಡಿದ್ದೀನಿ. ಇವಾಗ ಇದನ್ನು ಆಲ್ರೆಡಿ ನೋಡಿ, ನಾನು ಇರೋ ಪೀಸ್ನೆಲ್ಲ ಈ ರೀತಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ಥರ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಡಬಲ್ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಳ್ಳೋಣ. ಈ ರೀತಿ ಇದೆಯಲ್ಲ, ಈ ರೀತಿ ಡಬಲ್ ಫೋಲ್ಡ್ ಮಾಡಿ ತುದಿಗೆ ಒಂದು ಸ್ಟಿಚ್ ಹಾಕೋತೀನಿ. ಫುಲ್ ಎಲ್ಲನೂ ಎರಡು ತೊಳ್ಕೊಬೇಕಲ್ವ, ಹಾಗಾಗಿ ಎಲ್ಲ ಬಟ್ಟೆನೂ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಅಕಸ್ಮಾತ್ ಇವೆ ಮರಿ ತುಂಡ ಆಗೋದ್ರೆ ಈ ರೀತಿ ಏನಾದರೂ ಅದೇ ಪೀಸ್ನ ಎತ್ತಿಟ್ಕೊಳ್ಳಿ. ಯಾವುದೇ BLOUSE ಆದ್ರೂ ತಕ್ಷಣ ಬಿಸಾಕಕ್ಕೆ ಹೋಗ್ಬೇಡಿ. ಸಡನ್ನಾಗಿ ಇವಾಗ ಅವ್ರದ್ದೆಲ್ಲ ಫಿನಿಶಿಂಗ್ ಆಗಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಸರಿ, ಯಾವುದಕ್ಕೂ ಆ ಥರ ಪೀಸ್ ಉಳಿದ್ರೆ ಎತ್ತಿಟ್ಕೋಬೇಕು. ಇಲ್ಲ ಅಂದರೆ ನೋಡಿ ಈ ಥರ ಪೀಸ್ ಇಲ್ಲ ಅಂದರೆ ಎಕ್ಸ್ಟ್ರಾ ಪೀಸ್ ತಂದು ಸ್ಟಿಚ್ ಮಾಡಬೇಕಾಗತ್ತೆ. ಅದೊಂದು ನೆನ್ಪಿಟ್ಕೊಂಡು ನಾನು ಅದಕ್ಕೆ ಯಾವುದು ಪೀಸನ್ನು ಸಡನ್ನಾಗಿ ಬಿಸಾಕೋಕೆ ಹೋಗಲ್ಲ. ಒಂದು ವಾರದವರೆಗೂ ಇರುತ್ತೆ ಪೀಸು. ಆಮೇಲೆ ಅದರಲ್ಲಿ ದೊಡ್ಡ ದೊಡ್ಡ ಪೀಸಲ್ಲಿ ಎತ್ತಿಕ್ಕಿರ್ತೀನಿ, ಅಷ್ಟು ಸುಲಭವಾಗಿ ನಾನು ಬಿಸಾಕಲ್ಲ. ಕೊನೆಗೆ ಅಕಸ್ಮಾತ್ ಏನಾದ್ರು ಈ ಥರ ಹೆಚ್ಚು ಕಮ್ಮಿ ಆಗಿ ಸ್ವಲ್ಪ ಪ್ಯಾಚ್ ಕೊಡಬೇಕಾದ್ರೆ ಸುಮ್ಮನೆ ಎಕ್ಸ್ಟ್ರಾ ಬಟ್ಟೆ ಬದಲು ಅದೇ ಮ್ಯಾಚಿಂಗ್ ಇರುತ್ತೆ, ಕೊಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಬಟ್ಟೆ ಆಗಲಿ ಅಂದರೆ ದೊಡ್ಡ ದೊಡ್ಡ ಪೀಸ್ನ ಬಿಸಾಕಕ್ಕೆ ಹೋಗಬೇಡಿ, ಇಟ್ಕೊಂಡಿರಿ. ಅಕಸ್ಮಾತ್ ಅವರು ಹಿಂಗೆ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು, ಇಲ್ಲ ಉದ್ದ ಬೇಕು ಅಂದ್ಕೊಂಡು ಬಂದಾಗ ಮಾಡ್ಬೋದು. ಒಂದೊಂದ್ಸಲ ಡೀಪ್ ಆಗೋಯ್ತು ಅಂದ್ಕೊಂಡ್ಬರ್ತಾರೆ, ಒಂದು ಸ್ವಲ್ಪ ಇಲ್ಲ ತುಂಡ ಆಗೋಯ್ತು ಅಂತ ಬರ್ತಾರೆ. ಹಾಗೆಲ್ಲ ಬಂದಾಗ ಈ ಥರ ಪೀಸ್ ಇಟ್ಕೊಂಡಿದ್ರೆ ನಾವು ಆರಾಮಾಗಿ ಏನಾದರೂ ಪ್ಯಾಚ್ ಮಾಡ್ಕೊಡ್ಬೋದು. ಒಂದೊಂದ್ಸಲ ಅಂದರೆ ಆಗಲ್ಲ, ಅಕಸ್ಮಾತ್ ಮಿತಿ ಮೀರಿ ಒಂದೊಂದ್ಸಲ ಟೈಲರಿಂಗಲ್ಲಿ ಹಾಗೇ ಆಗುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಎಷ್ಟೋ ಬ್ಲೌಸ್ನ ಉದ್ದ ಮಾಡಿಕೊಟ್ಟಿದ್ದೀನಿ, ತುಂಡ ಮಾಡಿದ್ದೀನಿ, ಪ್ಯಾಚ್ ಮಾಡಿದ್ದೀನಿ. ಈ ಥರ ಹಿಂಗೆ ಉದ್ದ ಇದ್ರೂ ಕರೆಕ್ಟಾಗಿ ಅಳತೆ ಕೊಡುವಾಗ ಹೇಳ್ತಾರೆ ಇಷ್ಟೇ ಸಾಕು ಅಂತಾರೆ, ಆದಮೇಲೆ ಇನ್ನೂ ಈ ಉದ್ದ ಬೇಕಾಗಿತ್ತು ನಮಗೆ ಅಂತಾರೆ. ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿ ಅದಕ್ಕೆ ಪೀಸ್ಗಳನ್ನ ಬಿಸಾಕಬೇಡಿ. ಈ ರೀತಿ ಇವಾಗ ಇದು ಫ್ರಿಲ್ ಕೊಟ್ಕೊಂಡ್ಬಿಡ್ತೀನಿ. ಫಸ್ಟೇ ಇಟ್ಕೊಂಡ್ಬಿಡೋಣ ಫ್ರಿಲ್ನ. ಫ್ರಿಲ್ ಇಟ್ಕೊಂಡಾದ್ಮೇಲೆ ಆ BLOUSE ಪೀಸ್ಗೆ ಎಷ್ಟು ಬೇಕು ನೋಡಿಕೊಂಡು ಆ ಕಡೆ ಈ ಕಡೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೋದು. ಫಸ್ಟೇ ಕೊಟ್ಕೊಂಡು ಹೋದ್ರೆ ಸಾಕಾಗಲಿಲ್ಲ ಅಂದರೆ ಹಿಂಸೆ ಆಗುತ್ತೆ. ಇವಾಗ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಅದಕ್ಕೆ ಹೆಚ್ಚು ಕಮ್ಮಿ ಆದರೆ ಈ ಕಡೆ ಒಂದು ಫ್ರಿಲ್ ತೆಗೆದ್ಬಿಟ್ಟು ಜಾಯಿಂಟ್ ಮಾಡಿಕೊಂಡು ಮಾಡ್ಕೋಬೋದು, ಆ ರೀತಿ ಮಾಡ್ಕೋಬೋದು. ಇವಾಗ ಈ ರೀತಿ ಸಣ್ಣ ಸಣ್ಣ ಫ್ರಿಲ್ ಕೊಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಈ ಥರ ನೀಟಾಗಿ ಫಸ್ಟ್ಗೆ BLOUSE ಮೇಲೂ ಮಾಡ್ಬೋದು. ಅದು ಹೇಳಿದ್ನಲ್ಲ, BLOUSE ಮೇಲೆ ಮಾಡಿದ್ರೆ ತಿರ್ಗಾ ಈ ಕಡೆ ತುಂಡ ಬಂತು ಅಂದರೆ ಅವಾಗ ಹೆಚ್ಚು ಕಮ್ಮಿ ಮಾಡೋಕ್ಕಾಗಲ್ಲ. ಇವಾಗ ಎರಡು ಸ್ಟಿಚ್ ಮಾಡಿಕೊಂಡು ಎರಡಕ್ಕೂ ಅಳತೆ ಇಟ್ಕೊಂಡು ನಾವು ಜಾಯಿಂಟ್ ಮಾಡ್ಕೊಂಬಿಟ್ರೆ ಆಯಿತು. ನೋಡಿ ಈ ರೀತಿ ಸಣ್ಣ ಸಣ್ಣ ಫ್ರಿಲ್ನ ನೀಟಾಗಿ ಕೊಟ್ಕೋಬೇಕು. ಫುಲ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ಅದಕ್ಕೆ ಅಟ್ಯಾಚ್ ಮಾಡೋದು ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಸುಮ್ಮನೆ ಒಂದು ಸೂಜಿಲಿ ಒಂದೊಂದು ಫೋಲ್ಡಿಂಗ್ ಈ ರೀತಿ ಫೋಲ್ಡ್ ಮಾಡ್ಕೊಂಡೋದ್ರೆ ಇದೇ ರೀತಿ ಇನ್ನೂ ಒಂದು BLOUSE ಮಾಡಬೇಕು ಇವ್ರದ್ದೇನೆ. ಅದಕ್ಕೆ ಸೀರೆ ಮ್ಯಾಚಿಂಗ್ ಕಲರ್ ಇಲ್ಲ, ಅದು ಅದನ್ನು ತಗೊಬಂದ್ಬಿಟ್ಟು ಮಾಡಬೇಕು. ಇದಕ್ಕೆ ಸೀರೆ ಪೀಸೇ ಇತ್ತು ಮಾಡಿದೆ, ಅದ್ರದ್ದು ಸೀರೆ ಪೀಸ್ ಇಲ್ಲ, ಉಳ್ದಿರಲಿಲ್ಲ ಬಟ್ಟೆ ಅದು. ಹಾಗಾಗಿ ಇವಾಗ ಅದಕ್ಕೆ ಎಕ್ಸ್ಟ್ರಾ ಪೀಸ್ನೇ ತಂದು ಹಾಕಬೇಕು. ಈ ರೀತಿ ಮಾಡ್ಕೋಬೇಕು. ಅಂದರೆ ಒಂದೊಂದು ಸಲ ಆಲ್ಟ್ರೇಷನ್ ಬಟ್ಟೆಗಳು ಮತ್ತು ಇವಾಗ ಇನ್ನೂ ಒಂದೊಂದು ರೇಷ್ಮೆ ಸೀರೆ ಬಟ್ಟೆಗಳು ಕೊಟ್ಬಿಡ್ತಾರೆ, ಏನಾದರೂ ಪ್ಯಾಚ್ ವರ್ಕ್ ಮಾಡ್ಕೊಡಿ, ಡಿಸೈನ್ ಮಾಡಿ, ಹಳೆ ಬ್ಲೌಸ್ಗಳು ಆಗೋದಿಲ್ಲ ಇವಾಗ ಅಂದಾಗ ಅದಕ್ಕೂ ಈ ರೀತಿ ಏನಾದರೂ ಡಿಸೈನ್ ಮಾಡ್ಕೋಬೋದು. ಆ ಥರದ BLOUSE ಬಂದಾಗಲೂ ನಾನು ವಿಡಿಯೋ ಮಾಡ್ತೀನಿ. ಈ ರೀತಿ ಫುಲ್ಲು ಮಾಡ್ಕೋಬೇಕು ಹೀಗೇನೆ. ಫ್ರೆಂಡ್ಸ್, ಇದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇದು ಬಿಚ್ಚಿದ್ದೀನಲ್ಲ ನೋಡ್ಕೋಬೇಕು ಕರೆಕ್ಟಾಗಿದ್ರೆ ಅಳತೆಗೆ. ಈ ರೀತಿ ಇಟ್ಕೊಂಡು ಎರಡಕ್ಕೂ ಕರೆಕ್ಟಾಗಾದರೆ ಏನು ಇದು ಬಿಚ್ಚೋದೇನು ಬೇಡ, ಇಲ್ಲಾಂದರೆ ಬಿಚ್ಚಬೇಕಾಗತ್ತೆ. ಇಷ್ಟಿದೆಯಲ್ಲ, ನೋಡಿ ಇಷ್ಟು ಬರುತ್ತೆ, ಒಂಚೂರು ಜಾಯಿಂಟ್ ಬರುತ್ತೆ. ಇಟ್ಕೊತೀನಿ. ಇದೆಲ್ಲ ಇದು ಹಿಂಗೆ ಇದು ಆಲ್ರೆಡಿ ಸ್ಟಿಚಿಂಗ್ ಆಗೋಗಿರೋದ್ರಿಂದ ಇಲ್ಲಿ ಒಳಗಡೆಯಿಂದ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಒಂದು ಪೀಸ್ ಕೊಟ್ಟು ಜಾಯಿಂಟ್ನ ಕ್ಲೋಸ್ ಮಾಡಬೇಕು, ಅದು ಕಾಣಿಸ್ಬಾರ್ದು ಅಂತ. ನಾವು ಫಸ್ಟೇ ಆದರೆ ಒಳಗಡೆ ಸ್ಟಿಚ್ ಮಾಡ್ಕೋತೀವಿ, ಇದು ಒಳಗಡೆ ಮಾಡೋಕ್ಕಾಗೋದಿಲ್ಲ. ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿರೋದ್ರಿಂದ ಸುಮ್ಮನೆ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈ ರೀತಿ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಆ ಸ್ಟಿಚಿಂಗ್ ಮೇಲೆ ಹಾಕಿದ್ರೆ ಸಾಕು. ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ ಇದ್ರ ಮೇಲೆ ಹಾಕೊಂಡ್ರೆ ಸಾಕು. ಈ ರೀತಿ ಇಟ್ಕೊಂಡು, ಅಂದರೆ ಇದು ಡಿಸೈನ್ ಆಗೋ ಕಾಣಿಸುತ್ತೆ ನಮಗೆ, ಅವಾಗ ಉದ್ದನೂ ಬರುತ್ತೆ, 1-1.5 ಇಂಚು ಉದ್ದ ಬರುತ್ತೆ. ಈ ರೀತಿ ಆರಾಮಾಗಿ ಒಂದೊಂದು ಸಲ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ನೀವು ಟೈಲರಿಂಗ್ ಕಲಿತಾ ಇರೋರಾದರೆ ಆಲ್ರೆಡಿ ಗೊತ್ತಾಗಿರುತ್ತೆ, ಎಲ್ಲಾದರೂ ಒಂಚೂರು ಎಡವಟ್ಟು ಆಗೇ ಆಗುತ್ತೆ. ಅದನ್ನು ಈ ರೀತಿ ಸರಿ ಮಾಡ್ಕೋಬೇಕಷ್ಟೇ. ಅಂದರೆ ನಾವು ಬೇಕು ಅಂತ ಮಾಡಿರಲ್ಲ, ಒಂದೊಂದ್ಸಲ ಆಗಿರುತ್ತೆ. ಒಂದ್ಸಲ ಬೇಕು ಬೇಡ, ನಾವು ಎಷ್ಟೇ ಇದಾಗಿದ್ರು ಒಂದ್ಸಲ ಹೆಚ್ಚು ಕಮ್ಮಿ ಆಗುತ್ತೆ. ಈ ರೀತಿ ಬಂತು. ಇವಾಗ ಇದಕ್ಕೆ ಇಲ್ಲಿ ಪ್ಯಾಚ್ ಕೊಡಬೇಕು, ಯಾಕೆಂದರೆ ಇದು ಎಳೆಗಳಿರೋದ್ರಿಂದ ಬಿಚ್ಕೊಂಡ್ಬಿಡುತ್ತೆ. ಇದಕ್ಕೊಂದು ಪೀಸ್ ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಇನ್ನೊಂದು ಹೊಲಿಗೆ ಹಾಕ್ಬಿಡ್ತೀನಿ. ಇವಾಗ ಇದಕ್ಕೆ ಈ ರೀತಿ ಇದೆಯಲ್ಲ ಪೀಸು, ಇದನ್ನು ಒಂದು ಬೇರೆ ಪೀಸ್ ತೊಗೊಂಡಿದ್ದೀನಿ, ಕಟ್ ಮಾಡ್ಕೋಬೇಕು. ಎರಡಕ್ಕೂ ಬೇಕಲ್ವಾ, 4 ಪೀಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು ಒಂದು ಸೈಡು. ಇವಾಗ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಇಟ್ಕೋಬೇಕು, ಇದು ಕ್ಲೋಸ್ ಮಾಡ್ಕೋಬೇಕು. ಇದು ಇಟ್ಕೊಂಡು ಒಂದು ಸ್ಟಿಚ್ ಹಾಕೋಬೇಕು. ಇಷ್ಟೇನೆ ಇದು. ಯಾಕೆಂದರೆ ಇದು ನಮಗೆ ಎಳೆಗಳು ಬಿಚ್ಕೊಂಡ್ಬಿಡುತ್ತೆ ಅಂತ ಅದರ ಮೇಲೆ ಒಂದು ಸ್ಟಿಚ್ ಹಾಕೋಬೇಕು ಅಷ್ಟೇ. ಈ ರೀತಿ ಇಟ್ಕೋಬೇಕು. ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು.
ಕೆಳಗಡೆ ಪೀಸ್ನ ನೀಟ್ ಮಾಡ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ಅದ್ರ ಮೇಲೆ ಸ್ಟಿಚ್ ಬಂದ್ಬಿಡುತ್ತೆ. ಈ ರೀತಿ ಹಾಕೊಂಡು ಇಷ್ಟೇನೆ ಇದು. ಇದೇ ರೀತಿ ನಾವು ಫಸ್ಟೇ ಆದರೆ ಅದು ಕಾಣಿಸ್ತಿದ್ದಂಗೆ ಸ್ಟಿಚ್ ಮಾಡ್ಕೋತೀವಿ, ಅಂದರೆ ಇವಾಗ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಆಮೇಲೆ ಎಳೆಗಳು ಇದು ಬೀಚ್ಕೊಂಡ್ಬಿಡುತ್ತೆ, ನಾವು ಹಾಗೆ ಬಿಟ್ಟರೆ ಇದು ಈಸ್ಕೊಂಡ್ಬಂದ್ಬಿಡುತ್ತೆ. ಅದಕ್ಕೋಸ್ಕರನಾದರೂ ನಾವು ಇದನ್ನು ಫಿಲ್ ಮಾಡಲೇಬೇಕು, ಕ್ಲೋಸ್ ಮಾಡಲೇಬೇಕು, ಹಾಗೆ ಬಿಡೋಕ್ಕಾಗಲ್ಲ. ಇಷ್ಟೇ ಇದು. ಈ ರೀತಿ ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೋಬೋದು. ಈ ಥರ ಒಂದೊಂದ್ಸಲ ಈ ಥರ ಬ್ಲೌಸ್ಗಳಿಗೆ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಹಳೆಯ ಬ್ಲೌಸ್ಗಳಿರುತ್ತಲ್ಲ, ಹಳೆ ಬ್ಲೌಸ್ಗಳು ಈ ಥರ ತುಂಡಾಗೋಗಿರುತ್ತೆ, ಉದ್ದ ಮಾಡೋಕ್ಕಾಗಲ್ಲ. ಅವಾಗ ಅಂದರೆ ಸೀರೆ ಪೀಸ್ ಇರಲ್ಲ, ಆವಾಗ ನೀವು ಎಕ್ಸ್ಟ್ರಾ ಇದಕ್ಕೆ ಮ್ಯಾಚಿಂಗ್ ಆಗೋ ಪೀಸ್ ತೊಗೊಂಡು ಪ್ಲೇನ್ ಪೀಸಲ್ಲಿ ಮಾಡ್ಕೋಬೋದು. ಈ ರೀತಿ ಪ್ಲೇನ್ ಪೀಸ್ ಹಾಕಿದ್ರೆ ಇದು ರೆಡಿ ಆಗುತ್ತೆ. ರೆಡಿ ಆಯಿತು, ಈ ರೀತಿ ಬಂತು. ಇವಾಗ ಇದನ್ನು ಏನು ಮಾರ್ಕ್ ಇಲ್ಲಿ ಸ್ಟಿಚಿಂಗ್ ಇದೆ ಅಷ್ಟಕ್ಕೆ ಸ್ಟಿಚ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಸ್ಟಿಚ್ ಬೇಕೋ ಅಷ್ಟು ಹಾಕೋಬೇಕು, 3, 4 ಈ ರೀತಿ. ಈ ಥರ. ಆಯಿತು ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈ ರೀತಿ ಬಂದಿದೆ ನೋಡಿ. ಇವಾಗ ಇದು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡಿಸೈನಾಗೂ ಇರುತ್ತೆ. ಅದೊಂದು ನಾವು ಬಾರ್ಡ್ರ್ ಕೆಳಗೆ ಕೊಟ್ಟಿರೋದ್ರೆ ಇನ್ನೊಂಥರ ಚೆನ್ನಾಗೇ ಕಾಣಿಸುತ್ತೆ ಡಿಸೈನ್. ನೋಡಿ, ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾವ್ದಾರ ಓಲ್ಡ್ ಸ್ಯಾರಿ ಓಲ್ಡ್ ಬ್ಲೌಸ್ಗಳಿದ್ರೆ, ಇಲ್ಲ ಹೊಸ ಬ್ಲೌಸ್ ಇದ್ರೂ ಯಾವ್ದಾರು ಈ ಥರ ಪ್ಯಾಚ್ ಸ್ಟಿಚಿಂಗ್ ಆಗೋದ್ಮೇಲೂ ಈ ರೀತಿ ಮಾಡ್ಕೋಬೋದು. ಉದ್ದನೂ ಆಗುತ್ತೆ, ಒಂಥರ ನೋಡೋಕೆ ಚೆನ್ನಾಗಿರುತ್ತೆ ಡಿಸೈನಾಗಿ. ಈ ರೀತಿ ಮಾಡ್ಕೋಬೋದು ಫ್ರೆಂಡ್ಸ್.